ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋದಲ್ಲಿ ಗೃಹಲಕ್ಷ್ಮಿ 25ನೇ ಕಂತಿನ ಹಣದ ಬಗ್ಗೆ, ಹಾಗೆ ರೇಷನ್ ಕಾರ್ಡ್ಗೆ ಸಂಬಂಧಪಟ್ಟ ವಿಷಯದ ಬಗ್ಗೆ, ಹಾಗೆ ಪಿಂಚಣಿಗೆ ಸಂಬಂಧಪಟ್ಟ ವಿಷಯದ ಬಗ್ಗೆನೂ ಕೂಡ ಮೂರು ಮಾಹಿತಿಗಳ ಬಗ್ಗೆನೂ ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. 25ನೇ ಕಂತಿನ ಹಣ ಯಾವಾಗ ಬಿಡುಗಡೆ ಆಗುತ್ತೆ ಅಂತ ಹೇಳ್ಬಿಟ್ಟು ತುಂಬ ಜನ ಕಮೆಂಟ್ ಮಾಡ್ತಾ ಇದ್ದಾರೆ. ಯಾವಾಗ ಬಿಡುಗಡೆ ಆಗ್ಬೋದು, ಅದ್ರ ಬಗ್ಗೆ ಏನಾದರೂ ಲೇಟೆಸ್ಟಾಗಿ ಅಪ್ಡೇಟ್ ಬಂದಿದೆಯಾ ಅಂತ ಹೇಳ್ಬಿಟ್ಟು ತಿಳಿಸ್ಕೊಡ್ತೀನಿ. ಹಾಗೆ ರೇಷನ್ ಕಾರ್ಡ್ಗೆ ಸಂಬಂಧಪಟ್ಟಂತೆ ಇನ್ನು ಮುಂದೆ ಉಚಿತ ರೇಷನ್ ಸಿಗೋದಿಲ್ಲ, ರೇಷನ್ ಬದಲಾಗಿ ಪ್ರತಿ ತಿಂಗಳು ಒಂದೊಂದು ಸಾವಿರ ರೂಪಾಯಿನ ಕೊಡ್ತಾರಂತೆ ಅಂತ ಹೇಳ್ಬಿಟ್ಟು ಮಾಹಿತಿ ಬರ್ತಾ ಇರುವಂಥದ್ದು. ಹಾಗಾದರೆ ನಿಜವಾಗ್ಲೂ ರೇಷನ್ ಕ್ಯಾನ್ಸಲ್ ಆಗುತ್ತಾ, ಇನ್ನು ಮುಂದೆ ಪ್ರತಿ ತಿಂಗಳು ಒಂದೊಂದು ಸಾವಿರ ರೂಪಾಯಿನ ಕೊಡ್ತಾರಾ ಅಂತ ಹೇಳ್ಬಿಟ್ಟು ಅದ್ರ ಬಗ್ಗೆನೂ ಕ್ಲಾರಿಟಿನ ಕೊಡ್ತಾ ಇದ್ದೀನಿ. ಹಾಗೆ ಜನವರಿ ತಿಂಗಳ ಪಿಂಚಣಿ ಹಣ ಯಾವಾಗಿಂದ ಬಿಡುಗಡೆ ಆಗುತ್ತೆ ಅಂತ ಹೇಳ್ಬಿಟ್ಟು ಅದ್ರ ಬಗ್ಗೆನೂ ಕೂಡ ಕಮೆಂಟ್ ಮಾಡ್ತಾ ಇದ್ದಾರೆ. ಇದೆಲ್ಲದ್ರ ಬಗ್ಗೆನೂ ಕೂಡ ನೀವು ತಿಳ್ಕೊಬೇಕಂತಂದರೆ ವಿಡಿಯೋನ ಯಾರು ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂತಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ಮಾಹಿತಿ ಇಷ್ಟ ಆದರೆ ವಿಡಿಯೋಗೊಂದು ಪ್ಲೀಸ್ ಲೈಕ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ 25ನೇ ಕಂತಿನ ಹಣಕ್ಕೆ ಸಂಬಂಧಪಟ್ಟ ವಿಷಯದ ಬಗ್ಗೆ ತಿಳ್ಕೊಂಬಿಡೋಣ. 25ನೇ ಕಂತಿನ ಹಣ ಯಾವಾಗ ಬಿಡುಗಡೆ ಆಗುತ್ತೆ, ಯಾವಾಗ ಬಿಡುಗಡೆ ಆಗುತ್ತೆ ಅಂತ ಹೇಳ್ಬಿಟ್ಟು ತುಂಬ ಜನ ಕಮೆಂಟ್ ಮಾಡ್ತಾ ಇದ್ದಾರೆ. ಇವಾಗ ಟೋಟಲ್ ಆಗಿ ನಮಗೆ ಗೃಹಲಕ್ಷ್ಮಿ ಯೋಜನಾ ಹಣ 5 ತಿಂಗಳ ಹಣ ಬರಬೇಕಾಗುತ್ತೆ. 24ನೇ ಕಂತಿನ ಹಣ ಸೆಪ್ಟೆಂಬರ್ ತಿಂಗಳದಲ್ವಾ, ಸೆಪ್ಟೆಂಬರ್ವರೆಗೂ ಕೊಟ್ಟಿದ್ದಾರೆ. ಇನ್ನು ಅಕ್ಟೋಬರ್, ನವಂಬರ್, ಡಿಸೆಂಬರು ಕೂಡ ಮುಗ್ದೋಯ್ತು. ಇವಾಗ ಈಗ 3 ತಿಂಗಳು, ಅಕ್ಟೋಬರ್, ನವಂಬರ್, ಡಿಸೆಂಬರು ಮತ್ತು ಫೆಬ್ರವರಿ, ಮಾರ್ಚು 2 ತಿಂಗಳು, ಟೋಟಲ್ 5 ತಿಂಗಳ ಗೃಹಲಕ್ಷ್ಮಿ ಯೋಜನಾ ಹಣ ಬರಬೇಕು. ಅದರಲ್ಲಿ ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳ ಹಣನ ಅತಿ ಶೀಘ್ರದಲ್ಲಿ ಒಟ್ಟಿಗೆ ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು CM Siddaramaiah sir ಅವರನ್ನೇ ತಿಳಿಸಿದ್ದಾರೆ. ಬಟ್ ಆದರೆ ಯಾವಾಗ ಬರುತ್ತೆ, ಯಾವಾಗ ಬಿಡುಗಡೆ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಸ್ಪಷ್ಟನೆ ಸಿಕ್ಕಿಲ್ಲ. ಸೊ ತುಂಬ ಜನ ಮತ್ತೆ ಇವಾಗ 25ನೇ ಕಂತಿನ ಹಣ ಯಾವಾಗ ಬರುತ್ತೆ, ಯಾವಾಗ ಬರುತ್ತೆ ಅಂತ ಹೇಳ್ಬಿಟ್ಟು ಕಮೆಂಟ್ ಮೂಲಕ ತುಂಬ ಜನ ಕೇಳ್ತಾ ಇದ್ದಾರೆ. ಅದ್ರ ಬಗ್ಗೆ ಇನ್ನೂ ಕೂಡ ಸರ್ಕಾರದಿಂದ ಇನ್ನೂ ಕೂಡ ಲೇಟೆಸ್ಟ್ ಅಪ್ಡೇಟ್ ಬಂದಿಲ್ಲ, ಯಾವಾಗ ಬಿಡುಗಡೆ ಆಗುತ್ತೆ ಏನು ಅಂತ ಹೇಳ್ಬಿಟ್ಟು. 25ನೇ ಕಂತಿನ ಹಣ ಬಿಡುಗಡೆಗೆ ಮೊದಲು ಬಹುಶಃ ಅವರು ಫೆಬ್ರವರಿ, ಮಾರ್ಚ್ ತಿಂಗಳ ಹಣನ ಬಿಡುಗಡೆ ಮಾಡ್ತಾರೆ ಅಂತ ಅನಿಸುತ್ತೆ. ಯಾಕಂದರೆ ಅದ್ರ ಬಗ್ಗೆನೂ ಕೂಡ ವಿರೋಧ ಪಕ್ಷದವ್ರು ತುಂಬಾ ಕ್ವಶನ್ ಮಾಡ್ತಾ ಇದ್ದಾರೆ. ನಾವು ಕೊಡಲಿಲ್ಲ ಅಂತಂದರೆ ನಾವು ಪ್ರತಿಭಟನೆ ಹೋರಾಟನೂ ಕೂಡ ಮಾಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಸೊ ಹಂಗಾಗಿ ಇವಾಗ ಅವರು ಫಸ್ಟ್ ಅದನ್ನು ಕ್ಲಿಯರ್ ಮಾಡಿ ಆಮೇಲೆ 25ನೇ ಕಂತಿನ ಹಣನ ಬಿಡುಗಡೆ ಮಾಡಬಹುದು ಬಹುಶಃ. ಇಲ್ಲ ಅಂತಂದರೆ 25 ಕೂಡ ಬಿಡುಗಡೆ ಮಾಡ್ಬೋದು, ಯಾವುದೂ ಹೇಳೋಕ್ಕಾಗಲ್ಲ. ಒಟ್ಟಿನಲ್ಲಿ ಈ ತಿಂಗಳಲ್ಲಿ ಈಗ ಜನವರಿ ಕೂಡ ಸ್ಟಾರ್ಟ್ ಆಗಿದೆ ಅಲ್ವ, ಇವತ್ತಾಗಲೇ 6ನೇ ತಾರೀಕು. ಈ ತಿಂಗಳು 30ನೇ ತಾರೀಕು ಅಷ್ಟರಲ್ಲಿ ಫೆಬ್ರವರಿ, ಮಾರ್ಚ್ ತಿಂಗಳ ಹಣ ಬಿಡುಗಡೆ ಆಗ್ಬೋದು, ಅಥವಾ 25ನೇ ಕಂತಿನ ಹಣ ಒಂದು ಕಂತಾದರೂ ಕೂಡ ಬಿಡುಗಡೆ ಆಗ್ಬೋದು ಅಂತ ಅನಿಸುತ್ತೆ. ಎಕ್ಸಾಕ್ಟಾಗಿ ಇದೇ ಡೇಟಿಗೆ ಬರುತ್ತೆ ಅಂತ ತಿಳ್ಸೋಕ್ಕಾಗಲ್ಲ. ಹಾಗೆ ತುಂಬ ಜನ ನಮ್ಗೆ 24ನೇ ಕಂತಿನ ಹಣ ಇನ್ನೂ ಬಂದಿಲ್ಲ ಬಂದಿಲ್ಲ ಅಂತೇಳ್ಬಿಟ್ಟು ಕಮೆಂಟ್ ಮಾಡ್ತಾ ಇದ್ದಾರೆ. ಬಹುಶಃ 24ನೇ ಕಂತಿನ ಹಣ ಈಗ ಯಾರಿಗೂ ಕೂಡ ಬರ್ತಾ ಇಲ್ಲ, ಸ್ಟಾಪ್ ಆಗಿರ್ಬೋದು ಅಂತ ಅನಿಸುತ್ತೆ. ನಮ್ಗಿನ್ನೂ ಬಂದಿಲ್ಲ ಬಂದಿಲ್ಲ ಅಂತೇಳಿ ಕಾಯ್ತಾ ಇದ್ದಾರೆ, ಯಾವಾಗ ಬರುತ್ತೆ ಯಾವಾಗ ಬರುತ್ತೆ ಅಂತೇಳ್ಬಿಟ್ಟು. ನಿಮಗೆ ಇನ್ ಕೇಸ್ ಇವಾಗ ಏನಾದರೂ ಬಂದಿಲ್ಲ ಅಂತಂದರೆ ನೆಕ್ಸ್ಟ್ 25ನೇ ಕಂತಿನ ಹಣ ಬಿಡುಗಡೆ ಆಗುತ್ತಲ್ವ, ಅವಾಗ ಒಟ್ಟಿಗೆ ನಿಮಗೆ 4000 ಬರುತ್ತೆ. ಸೊ ಇದೇ ರೀತಿಯಾಗಿ 3-4 ಕಂತುಗಳಿಂದ ಇದೇ ರೀತಿಯಾಗಿ ಆಗ್ತಾ ಬರ್ತಾ ಇದೆ ಅಲ್ವಾ. ಒಂದು 80% ಜನಗಳಿಗೆ ಬರುತ್ತೆ, ಆಮೇಲೆ ಲಾಸ್ಟ್ 10 to 15% ಅಷ್ಟು ಜನಗಳಿಗೆ ಸ್ಟಾಪ್ ಆಗಿಬಿಡುತ್ತೆ. ಆಮೇಲೆ ಅವರಿಗೆ ಇನ್ನೊಂದು ಹೊಸ ಕಂತು ಬಿಡುಗಡೆ ಆದಾಗೆ ಬರುತ್ತೆ. ಸೊ ಆ ರೀತಿಯಾಗಿ ಬರ್ಬೋದು ಅಂತ ಅನಿಸುತ್ತೆ ಅಷ್ಟೇ, ಇನ್ನೇನಿಲ್ಲ. ನಿಮಗೇನು ಬರಲ್ಲ ಅಂತ ಯಾರು ಕೂಡ ಬೇಜಾರು ಮಾಡ್ಕೊಳಕ್ಕೆ ಹೋಗ್ಬೇಡಿ. ಇನ್ನೊಂದು 25ನೇ ಕಂತಿನ ಹಣ ಏನಾದರೂ ಬಿಡುಗಡೆ ಆಗಿದ್ರೆ ಬಹುಶಃ ಆವಾಗ ನಿಮಗೆ ಸಿಗ್ಬೋದು. ಯಾರಿಗೆಲ್ಲ 24 ಬಂದಿಲ್ಲ ಅವರಿಗೆ. ಇನ್ನು 25ನೇ ಕಂತಿನ ಹಣನೂ ಕೂಡ ಬಹುಶಃ ಈ ತಿಂಗಳು ಮುಗಿಯೋ ಅಷ್ಟರಲ್ಲಿ ಬಿಡುಗಡೆ ಮಾಡ್ತಾರೆ. ಅದ್ರ ಬಗ್ಗೆ ಇನ್ನೇನೇನು ಸ್ವಲ್ಪ ದಿನದಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಕೂಡ ಅಪ್ಡೇಟನ್ನು ಕೊಡ್ತಾರೆ ಯಾವಾಗ ಅಂತ ಹೇಳ್ಬಿಟ್ಟು ಅದ್ರ ಬಗ್ಗೆ ತಿಳಿಸ್ಕೊಡ್ತೀನಿ ಏನಾದರೂ ಅಪ್ಡೇಟ್ ಬಂದರೆ. ಇದಿಷ್ಟು ಗೃಹಲಕ್ಷ್ಮಿ ಯೋಜನಾ ಬಗ್ಗೆ ಆಯಿತು. ಇನ್ನು ರೇಷನ್ ಕಾರ್ಡ್ ಬಗ್ಗೆ ನೋಡೋದಾದರೆ ಇವಾಗೇನು ಉಚಿತವಾಗಿ 10 kg ಅಕ್ಕಿನ ಕೊಡ್ತಾ ಇದ್ದಾರಲ್ವ, ಸೊ ಇದನ್ನು ಇನ್ನು ಮುಂದೆ ಕೊಡೋದಕ್ಕಾಗಲ್ಲ, ಸಾಲ್ಟೇಜ್ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ಇವಾಗ ನಮ್ಮ ರಾಜ್ಯ ಸರ್ಕಾರದಿಂದ ಮಾಹಿತಿ ಬರ್ತಾ ಇರುವಂಥದ್ದು. ಇನ್ನು ಪ್ರತಿ ತಿಂಗಳು ಕೂಡ 1-1 ಸಾವಿರ ರೂಪಾಯಿನ ಕೊಡ್ತಾರೆ ರೇಷನ್ ಕಾರ್ಡಿಗೆ ಅಂತ ಹೇಳ್ಬಿಟ್ಟು ಮಾಹಿತಿ ಬರ್ತಾ ಇರುವಂಥದ್ದು. ಆ ಒಂದು ಸ್ವಲ್ಪ ಜನಗಳನ್ನ ಒಪಿನಿಯನ್ ಕೇಳಿದರೆ ಇವ್ರು ದುಡ್ಡು ಕೊಡೋದೇ ಬೇಡ, ಈಗ ಕೊಡ್ತಾ ಇರುವಂಥ ಗೃಹಲಕ್ಷ್ಮಿ ಯೋಜನಾ ಹಣನೇ ಕರೆಕ್ಟಾಗಿ ಕೊಡ್ತಾ ಇಲ್ಲ, ಇನ್ನು ಅದು ಒಂದೊಂದು ಸಾವಿರ ರೂಪಾಯಿ ಅಂತಂದರೆ ಅವ್ರು ಖಂಡಿತವಾಗ್ಲೂ ಕೊಡಲ್ಲ, ನಮಗೆ ರೇಷನ್ನೇ ಬೇಕು ಅಂತ ಹೇಳ್ಬಿಟ್ಟು ಸ್ವಲ್ಪ ಜನ ಹೇಳ್ತಾರೆ. ಇನ್ನೊಂದು ಸ್ವಲ್ಪ ಜನ ದುಡ್ಡು ಕೊಡಲಿ 1,000 ರೂಪಾಯಿ ಅಲ್ವಾ ಖರ್ಚಿಗೆ ಆಗುತ್ತೆ, ಏನಕ್ಕೋ ರೇಷನ್ ತಗೊಳ್ಳೋದಕ್ಕೇ ಆಗುತ್ತೆ ಅಂತಲೂ ಕೂಡ ಸ್ವಲ್ಪ ಜನ ತಿಳಿಸ್ತಾ ಇದ್ದಾರೆ. ಬಟ್ ಸರ್ಕಾರದಿಂದ ಅಫಿಷಿಯಲಾಗಿ ಏನೂ ಬಂದಿಲ್ಲ 1,000 ರೂಪಾಯಿನ ಕೊಡ್ತಾರೆ ಅಂತ ಹೇಳ್ಬಿಟ್ಟು ಹಿಂಗೆ ಮಾಹಿತಿಗಳು ಬರ್ತಾ ಇದೆ. ಸಾಕಷ್ಟು ಜನ ಯೂಟ್ಯೂಬಲ್ಲೂ ಕೂಡ ತಿಳಿಸ್ತಾ ಇದ್ದಾರೆ. ಇನ್ನು ಮುಂದೆ ರೇಷನ್ ಕಾರ್ಡ್ ಇರುವಂಥವ್ರಿಗೆ ಅಕ್ಕಿ ಬದಲಾಗಿ 1,000 ರೂಪಾಯಿನ ದುಡ್ಡನ್ನ ಕೊಡ್ತಾರೆ ಅಂತ ಹೇಳ್ಬಿಟ್ಟು. ನಮ್ಮ ಒಪಿನಿಯನ್ ಪ್ರಕಾರನೂ ಹೇಳೋದಾದರೆ ಹೌದು, ಇವಾಗ ಗೃಹಲಕ್ಷ್ಮಿ ಯೋಜನಾ ಹಣನೇ ಇವಾಗ 4 ತಿಂಗಳಿಗೊಂದ್ಸರಿ 5 ತಿಂಗಳಿಗೊಂದ್ಸರಿ ಮನ್ಸಿಗೆ ಬಂದಾಗ ಕೊಡ್ತಾರೆ. ಇನ್ನು ಅದನ್ನು ಹಣ ಒಂದೊಂದು ಸಾವಿರ ರೂಪಾಯಿನ ಕೊಡೋದಕ್ಕೆ ಸ್ಟಾರ್ಟ್ ಮಾಡಿದರೆ ಖಂಡಿತವಾಗ್ಲೂ ಅದು ಪ್ರತಿ ತಿಂಗಳು ಬರುತ್ತೆ ಅನ್ನೋದೇ ಡೌಟ್ ಆಗಿಬಿಡುತ್ತೆ. ಇವಾಗ ಹೆಂಗೆ ಅಕ್ಕಿ ಕೊಡ್ತಾ ಇದ್ದಾರೆ ಇದೇ ರೀತಿ ಕೊಡ್ತಾ ಹೋದರೆ ಎಷ್ಟೋ ಒಳ್ಳೇದಂತಲೇ ಹೇಳ್ಬೋದು. ಇವಾಗ 10 kg ಅಕ್ಕಿ ಕೊಡಲ್ಲ ನಾವು ಇನ್ನು ಮುಂದೆ 1,000 ರೂಪಾಯಿನೇ ಕೊಡ್ತೀವಿ ಅಂತ ಹೇಳ್ತಾರಲ್ವ, 5 kg ಅಕ್ಕಿ ಕೇಂದ್ರ ಸರ್ಕಾರದಿಂದ ಕೊಡ್ತಾ ಇರುವಂಥದ್ದು. ಇನ್ನು 5 kg ಅಕ್ಕಿ ಅಷ್ಟೇ ಇವರು ಕೊಡಬೇಕಾಗಿರುವಂಥದ್ದಲ್ವ. ಸೊ 5 kg ಅಕ್ಕಿನ ಕೊಡೋಕ್ಕಾಗ್ತಾ ಇಲ್ಲ ಅವರಿಗೆ, ಅಕ್ಕಿ ಶಾರ್ಟೇಜ್ ಆಗ್ತಾ ಇದೆ ಈಗ ನಮ್ಮ ರಾಜ್ಯ ಸರ್ಕಾರದಲ್ಲಿ. ಈಗ ಕೇಂದ್ರ ಸರ್ಕಾರ ಇಡೀ ದೇಶದಾದ್ಯಂತ ಅವರು ಅರೇಂಜ್ ಮಾಡ್ತಾರೆ ಅಕ್ಕಿಗಳನ್ನ, ದೇಶದಾದ್ಯಂತ ಕೊಡಬೇಕು ಅವರು 5-5 kg ಅಕ್ಕಿನ ಎಲ್ಲ ಕಡೆ ಡಿಸ್ಟ್ರಿಬ್ಯೂಟ್ ಮಾಡೋದಕ್ಕೂ ಎಷ್ಟು ಬೇಗ ಅರೇಂಜ್ ಮಾಡ್ಕೋತಾರೆ. ಸೊ ಈ ನಮ್ಮ ರಾಜ್ಯ ಸರ್ಕಾರನೂ ಬಹುಶಃ ಮಾಡ್ಬೋದು, ಬಟ್ ಯಾಕೆ ಈ ರೀತಿಯಾಗಿ ಹೇಳ್ತಾ ಇದ್ದಾರೆ ಗೊತ್ತಿಲ್ಲ. ಇಂದಿರಾ ಕಿಟ್ಟನ್ನು ಕೊಡ್ತೀವಿ ಅಂತಲೂ ತಿಳಿಸಿದ್ರು. ಕಳೆದ 2 ತಿಂಗಳಿಂದ ಇಂದಿರಾ ಕಿಟ್ನ ಕೊಡ್ತೀವಿ ಅಕ್ಕಿ ಬದಲಾಗಿ ಅಂತ ಹೇಳ್ಬಿಟ್ಟು. ಸೊ ಅದಕ್ಕೂ ಮುಂಚೆ ದುಡ್ಡನ್ನ ಕೊಡ್ತಾಯಿದ್ರು. ಸೊ ಹೋಗಲಿ ದುಡ್ಡು ಕೊಡ್ತಾಯಿದ್ರು, ಅದು ಸ್ಟಾಪ್ ಆಯಿತು, ಅಕ್ಕಿ ಕೊಡ್ತಾಯಿದ್ದಾರೆ. ಅಟ್ಲೀಸ್ಟ್ ಈಗ ಅಕ್ಕಿನಾದರೂ ಕೊಟ್ಕೊಂಡು ಹೋಗಲಿ ತಿಂಗಳ ತಿಂಗಳ ಅಂತಂದರೆ ಅದನ್ನು 10 kg ಕೊಡಲ್ಲ, 5 kg ಕೊಡ್ತೀವಿ, ಇನ್ನು 5 kg ಬದಲು ಅಕ್ಕಿ ಇಂದಿರಾ ಕಿಟ್ಟನ್ನು ಕೊಡ್ತೀವಿ ಅಂತ ಹೇಳಿದರು. ಇವಾಗ ನೋಡಿದರೆ ಒಂದೊಂದು ಸಾವಿರ ರೂಪಾಯಿ ದುಡ್ಡೇ ಕೊಟ್ಬಿಡ್ತೀವಿ, ರೇಷನ್ ಕೊಡೋದಿಲ್ಲ ಅಂತ ಮಾಹಿತಿ ಬರ್ತಾ ಇರುವಂಥದ್ದು. ಇದ್ರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ. ಅಕ್ಕಿ ಕೊಟ್ಟರೆ ಚೆನ್ನಾಗಿರುತ್ತಾ ಅಥವಾ ದುಡ್ಡು ಕೊಟ್ಟರೆ ಚೆನ್ನಾಗಿರುತ್ತಾ ಅಥವಾ ಇಂದಿರಾ ಕಿಟ್ ಕೊಟ್ಟರೆ ಚೆನ್ನಾಗಿರುತ್ತಾ ಅನ್ನೋದನ್ನು ಕಮೆಂಟ್ ಮಾಡಿ, ಓಕೆನಾ? ಇದಿಷ್ಟು ರೇಷನ್ ಕಾರ್ಡ್ ಬಗ್ಗೆ ಆಯಿತು. ಇನ್ನು ಜನವರಿ ತಿಂಗಳ ಪಿಂಚಣಿ ಹಣ ಯಾವಾಗ ಬಿಡುಗಡೆ ಆಗುತ್ತೆ ಅಂತ ಹೇಳ್ಬಿಟ್ಟು ತುಂಬ ಜನ ಕೇಳ್ತಾ ಇದ್ದಾರೆ. ಕಳೆದ ತಿಂಗಳು ಕೂಡ 10ನೇ ತಾರೀಕು ಅಷ್ಟರಲ್ಲೇ ಬಿಡುಗಡೆ ಆಗಿತ್ತು. ಬಹುಶಃ ಈ ತಿಂಗಳು ಕೂಡ ಇವತ್ತು 6ನೇ ತಾರೀಕು, 10ನೇ ತಾರೀಕು ಅಷ್ಟರಲ್ಲಿ ಬಿಡುಗಡೆ ಆಗ್ಬೋದು ಅಂತ ಅನಿಸುತ್ತೆ.
ಎಲ್ಲ ಒಂದಿಬ್ಬರು ಕಮೆಂಟ್ ಮಾಡಿದರು ಹಣ ಬಂದಿದೆ ಅಂತ ಹೇಳ್ಬಿಟ್ಟು, ಬಟ್ ಅದು ನಿಜಾನ ಸುಳ್ಳೋ ಗೊತ್ತಿಲ್ಲ. ಸ್ವಲ್ಪ ಜಾಸ್ತಿ ಜನಗಳಿಗೆ ಬಂದರೆ ಕನ್ಫರ್ಮ್ ಆಗಿ ಗೊತ್ತಾಗ್ಬಿಡುತ್ತೆ. ಇದೇನು ಗೃಹಲಕ್ಷ್ಮಿ ಯೋಜನೆ ಹಣ ಥರ ಟ್ರಯಲ್ ನೋಡೋದಕ್ಕೆ ಸ್ವಲ್ಪ ಜನಕ್ಕೆ, 100 ಜನಕ್ಕೆ, 10 ಜನಕ್ಕೆ ಅಂತ ಬರೋದಿಲ್ಲ. ಬಿಡುಗಡೆ ಆಯಿತು ಅಂತಂದರೆ ಒಂದೇ ದಿನದಲ್ಲಿ ಒಂದು 20% 30% ಜನಗಳಿಗೆ ತುಂಬ ಸ್ಪೀಡಾಗಿ ಬರುತ್ತೆ. ಸೊ ಹಂಗಾಗಿ ಬಹುಶಃ ಇನ್ನೂ ಬಿಡುಗಡೆ ಆಗಿಲ್ಲ ಅಂತ ಅನಿಸುತ್ತೆ. 10ನೇ ತಾರೀಕಷ್ಟರಲ್ಲಿ ಅಥವಾ ಒಂದು 15ನೇ ತಾರೀಕಷ್ಟರಲ್ಲಿ ಬಿಡುಗಡೆ ಆಗುತ್ತೆ ಅಂತ ಅನಿಸುತ್ತೆ. ವೆಯ್ಟ್ ಮಾಡಿ ನೋಡೋಣ. ಪಿಂಚಣಿ ಪಡಿತಾ ಇರುವಂಥವ್ರು ಏನಾದರೂ ವಿಡಿಯೋ ನೋಡ್ತಾ ಇದ್ದೀರಾ ಅಂದರೆ ನಿಮಗೆ ಪಿಂಚಣಿ ಬಂದಿದೆ ಜನವರಿ ತಿಂಗಳದ್ದು, ಪ್ಲೀಸ್ ಕಮೆಂಟ್ ಮಾಡಿ. ಅಥವಾ ನಿಮಗೆ ಅಕ್ಕಪಕ್ಕದಲ್ಲಿ ಯಾರಾದರೂ ಪಿಂಚಣಿ ಪಡಿತಾ ಇರುವಂಥವ್ರು ಗೊತ್ತಿದ್ರು ಕೂಡ ಏನಾದರೂ ಅವ್ರಿಗೆ ಬಂದಿದೆ ಅಂದರೆ ಪ್ಲೀಸ್ ಕಮೆಂಟ್ ಮಾಡಿ, ಓಕೆನಾ? ಇವತ್ತಿನ ಮಾಹಿತಿ ಇದಾಗಿತ್ತು. ಇದ್ರ ಬಗ್ಗೆ ಏನೇ ಡೌಟ್ಸ್ ಇದ್ದರೂ ಕೂಡ ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ವಿಡಿಯೋನ ನೋಡಿದರೆ ಎಲ್ರಿಗೂ ಕೂಡ ತುಂಬಾ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you.